ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ರೈತರ ಸಬ್ಸಿಡಿಗೂ ಹಣ ಇಲ್ಲದಂತಾಯ್ತಾ? ರೈತರ ಸಬ್ಸಿಡಿಗೂ ಬಿತ್ತ ಕನ್ನ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Akshata. ರಾಜ್ಯದ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆಯೇ ಎನ್ನುವ ಸಂಶಯ ಮೂಡ್ತಾ ಇದೆ. ದೇಶದ ಬೆನ್ನೆಲುಬು ಎಂದು ರೈತನನ್ನ ಹಾಡಿ ಹೊಗಳ್ತೇವೆ, ಆದ್ರೆ ಅವರಿಗೆ ಸಬ್ಸಿಡಿ ಹಣ ನೀಡಲು ಇಂಧನ ಇಲಾಖೆಯಿಂದ ಆಗ್ತಾ ಇಲ್ಲ. ಹೀಗಾಗಿ ಸೌರ ಪಂಪ್ ಸೆಟ್ ಸಬ್ಸಿಡಿಗೆ ಅರ್ಜಿ ಹಾಕಿರುವ ರೈತರು ಜಾತಕ ಪಕ್ಷಿಯಂತೆ ಕಾಯ್ತಿದ್ದಾರೆ. ಐದು ಗ್ಯಾರಂಟಿಗಳಿಂದಾಗಿ ರಾಜ್ಯದ ಬೊಕ್ಕಸ ಬರಿದಾಗಿದೆ ಎನ್ನುವುದಕ್ಕೆ ರೈತರ ಸೌರ ಪಂಪ್ ಸೆಟ್ಗಳಿಗೆ ರಾಜ್ಯ ಸರ್ಕಾರದ ಪಾಲಿನ ಸಬ್ಸಿಡಿ ಹಣವೇ ಇನ್ನೂ ಬಿಡುಗಡೆಯಾಗಿಲ್ಲ. ಇದು ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ ಎಂಬುದಕ್ಕೆ ಒಂದು ಉದಾಹರಣೆ. ನೀರಾವರಿಗೆ ಸಾಂಪ್ರದಾಯಿಕ ಇಂಧನದ ಬದಲಿಗೆ ಸೌರಶಕ್ತಿ ಬಳಸುವ ಮೂಲಕ ಇಂಧನ ಸ್ವಾವಲಂಬನೆ ಸಾಧಿಸುವ ಕುಸುಮ್ ಯೋಜನೆಯಲ್ಲಿ ಸೌರ ಪಂಪ್ಸೆಟ್ ಪಡೆಯಲು ಕಳೆದ ಮಾರ್ಚ್ನಿಂದೀಚೆಗೆ ರಾಜ್ಯದ ಇಪ್ಪತ್ನಾಲ್ಕು ಸಾವಿರ ರೈತರು ನೋಂದಣಿ ಮಾಡಿದ್ದಾರೆ. ಆದರೆ ಅವರಿಗೆ ಸಬ್ಸಿಡಿ ಹಣ ಬಿಡುಗಡೆಯಾಗದೆ ಆತಂಕಕ್ಕೆ ಒಳಗಾಗಿದ್ದಾರೆ. ಬೆಳಗಾವಿಯಿಂದ ಹೆಚ್ಚು ಅರ್ಜಿ ಬಂದಿವೆ. ಸೌರ ಪಂಪ್ಸೆಟ್ ಪಡೆಯಲು ರಾಜ್ಯದ ಇಪ್ಪತ್ನಾಲ್ಕು ಸಾವಿರ ರೈತರು ನೋಂದಣಿ ಮಾಡಿದ್ದಾರೆ. ರೈತರ ಸಬ್ಸಿಡಿಗೂ ಹಣ ಇಲ್ಲ. ಹೀಗಾಗಿ ರಾಜ್ಯದಲ್ಲೇ ಅತಿ ಹೆಚ್ಚು ಅರ್ಜಿಗಳು ಬೆಳಗಾವಿಯಿಂದ ಬಂದಿದ್ರೆ ತುಮಕೂರು ಹಾಗೂ ವಿಜಯಪುರ ಕ್ರಮ ಐದು ಮತ್ತು ಎರಡು ಮತ್ತು ಮೂರನೇ ಸ್ಥಾನದಲ್ಲಿದೆ. ಕುಸುಂಬಿ ಯೋಜನೆಯಲ್ಲಿ ಜಾಲ ಮುಕ್ತ ಸೌರ ಕೃಷಿ ಪಂಪ್ಸೆಟ್ ಅಳವಡಿಸಲು ಒತ್ತು ನೀಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ರಾಜ್ಯ ಸರ್ಕಾರದ ಸಬ್ಸಿಡಿ ಪಾಲನ್ನ ಶೇಕಡಾ ಮೂವತ್ತರಿಂದ ಐವತ್ತಕ್ಕೆ ಏರಿಸಿದೆ. ಇದರಲ್ಲಿ ಕೇಂದ್ರ ಸರ್ಕಾರ ಶೇಕಡಾ ಮೂವತ್ತರಷ್ಟು ಹಾಗೂ ಶೇಕಡಾ ಇಪ್ಪತ್ತರಷ್ಟು ಪಾಲನ್ನ ಫಲಾನುಭವಿಗಳಿಗೆ ಫಲಾನುಭವಿ ರೈತರೇ ಹಣ ಭರಿಸಬೇಕು ಅಂತ ಹೇಳಿದೆ. ಏನಿದು ಕುಸುಂಬಿ? ಕುಸುಂಬಿ ಯೋಜನೆಯಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ಸೌರ ಚಾಲಿತ ಪಂಪ್ಸೆಟ್ಗಳನ್ನ ಅಳವಡಿಸಿಕೊಳ್ಳಬಹುದಾಗಿದೆ. ಈ ಸೋಲಾರ್ ಪಂಪ್ಗಳನ್ನ ಐದು ವರ್ಷಗಳ ಕಾಲ ಪೂರೈಕೆದಾರರೇ ಉಚಿತವಾಗಿ ನಿರ್ವಹಣೆ ಮಾಡಲಿದ್ದಾರೆ. ಇನ್ನು ಇಂಧನ ಸಚಿವ ಕೆಜೆ ಜಾರ್ಜ್ ಅವರು ಹೇಳುವ ಪ್ರಕಾರ ನಮ್ಮ ಸರ್ಕಾರ ಸಬ್ಸಿಡಿ ಹೆಚ್ಚಿಸಿರುವುದರಿಂದ ಹೆಚ್ಚಿನ ರೈತರು ಸೋಲಾರ್ ಪಂಪ್ ಸೆಟ್ ಕಡೆಗೆ ಒಲವು ಹೆಚ್ಚಿಸುತ್ತಿದ್ದಾರೆ. ನಿಬಂಧನೆಗಳನ್ನ ವೆಬ್ಸೈಟ್ ಐದರಲ್ಲಿ ನಮೂದಿಸಲಾಗಿತ್ತು. ಮೊದಲು ಬಂದವರಿಗೆ ಮೊದಲ ಸೇವೆ ಆಧಾರದ ಮೇಲೆ ನೀಡಲಾಗುತ್ತಿದೆ ಅಂತ ಅವರು ಹೇಳಿದ್ದಾರೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.